Colors ಕನ್ನಡದಲ್ಲಿ ಜುಲೈ 8ರಿಂದ ಮನೆ ದೇವರು ಸೀರಿಯಲ್ ಬರ್ತಾ ಇರುವಂಥದ್ದು. ಹೊಸದಾಗಿ ಅಂದರೆ ಹೊಸ ಕಥೆಯೊಂದಿಗೆ ಈ ಒಂದು ಸೀರಿಯಲ್ ಬರ್ತಿದೆ. ಸೊ ನಮ್ಮ ಜೊತೆ ಇದೀಗ Malathi Sudhir ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವರು ಕೂಡ ತುಂಬ ಇಂಪಾರ್ಟೆಂಟ್ ರೋಲನ್ನು ಮಾಡಿರುವಂಥದ್ದು ಈ ಸಿನಿಮಾದಲ್ಲಿ. ಸೊ ಹಾಯ್ ಅಮ್ಮ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿದ್ದೀನಿ.
ಓಕೆ, ತುಂಬ ವರ್ಷಗಳ ನಂತರ ಈ ಒಂದು ಧಾರಾವಾಹಿನ ಮಾಡ್ತಾ ಇರೋದು.
ಕರೋನಾ ಆದಮೇಲೆ ನಮ್ಮ ಡ್ರಾಮಾ ಫೀಲ್ಡ್ ಬಿಟ್ಬಿಟ್ಟು ಈಗ ಎರಡು ವರ್ಷದ ಮೇಲೆ, 2-3 ವರ್ಷ ಆಯಿತು ಮನೆಯಲ್ಲೇ ಇದ್ದೆ. ಸೊ ಶ್ರುತಿ ಅಮ್ಮ, ನೀವೊಂದು ಕ್ಯಾರೆಕ್ಟ್ರ್ ಮಾಡಿ, ಒಂದು ದೊಡ್ಡ ಮನೆತನದ ಜವಾಬ್ದಾರಿಯುತ ತಾಯಿ ಕ್ಯಾರೆಕ್ಟ್ರು ಅಂತಂದ್ರೆ ಆಯಿತು ಅಂತ ಮಾಡ್ತಾಯಿದ್ದೀನಿ.
ಈಗ ಮಗ Tharun Sudhir ಅವರು ಚಲನಚಿತ್ರ ರಂಗದಲ್ಲಿ ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ. ಜೊತೆಗೆ ನಂದಕಿಶೋರ್ ಅವರು ಕೂಡ. ಮಕ್ಕಳಿಬ್ಬರು ಸೆಟಲ್ ಆಗಿದ್ದಾರೆ, ತುಂಬ ಚೆನ್ನಾಗಿ ತಾಯಿನ ನೋಡ್ಕೊಳ್ತಿರುವಂಥದ್ದು ಇಬ್ಬರು. ಆದರೂ ಯಾಕೆ ಈ ಏಜಲ್ಲೂ ಅಮ್ಮಂಗೆ ಯಾಕೆ ಮಾಡಬೇಕು ಅಂತ? ಅಫ್ಕೋರ್ಸ್ ನಮಗೆ ಬಣ್ಣ ಹಚ್ಚಿದ ಮೇಲೆ ಅದು ನಮ್ಗೆ ಕೊನೆವರೆಗೂ ಹೋಗಲ್ಲ ಅಂತ ಮಾತು ಹೇಳ್ತಾರೆ. ಆದರೆ ಯಾಕೆ ಈಗ ಆ್ಯಕ್ಟಿಂಗ್ ಮಾಡಬೇಕು ಅಂತ ಅನ್ನಿಸ್ತು ಅಮ್ಮನಿಗೆ ಅಂತ?
ಏನಿಲ್ಲ, ಕಲೆ ನಾವು ಸಾಯೋವರೆಗೂ, ನಮ್ಮ ಉಸಿರಿರೋವರೆಗೂ ಕಲೆ ನಮ್ಮ ಜೊತೆಲೇ ಇರುತ್ತೆ. ಸೊ ಒಂದು ಅವಕಾಶ ಕೊಟ್ಟಿದ್ದಾರೆ, ಯಾಕೆ ಅದನ್ನು ಇದು ಮಿಸ್ ಮಾಡಬಾರ್ದು. ಕಲೆ ನನ್ನ ಹುಡುಕೊಂಡು ಬಂದಿದೆ, ನಾನು ಅದಕ್ಕೆ ಸ್ಪಂದಿಸಬೇಕು ಅಂತ ಹೇಳಿ ಮಾಡ್ತಾಯಿದ್ದೆ.
ನಿಮ್ಮ ಪಾತ್ರ ಯಾವ ರೀತಿ ಪ್ಲೇ ಆಗುತ್ತೆ?
ಅದು ಬಂದ ಮೇಲೆ ಗೊತ್ತಾಗುತ್ತೆ, ನನಗೂ ಅಷ್ಟು ಐಡಿಯಾ ಇಲ್ಲ ಈಗ. ಒಂದು ತಾಯಿ, ಒಂದು ರಾಜಮ್ಮ, ರಾಜಮನೆತನದ ರಾಜಮ್ಮ ಅಂದ್ರೇ ಒಂದು ಗತ್ತುಗಾರಿಕೆ ಇರುತ್ತೆ, ಒಂದು <clears throat> ಗಾಂಭೀರ್ಯತೆ ಇರುತ್ತೆ ಆ ಕ್ಯಾರೆಕ್ಟರ್ ಅಂತ.
ಈಗ ಸೀರಿಯಲ್ನಲ್ಲಿ ಹುಡುಗಿ ಹುಡುಕ್ತಾ ಇದ್ದೀರಾ ಮಗನಿಗೆ, ಎರಡನೇ ಮದುವೆ ಮಾಡಬೇಕು ಅಂತ. ರಿಯಲ್ ಲೈಫಲ್ಲೂ ಮಗನಿಗೆ ಹುಡುಗಿ ಹುಡುಕ್ತಾ ಇದ್ರಿ, ಅದು ಸಿಕ್ಬಿಟ್ಟಿದೆ ಈಗ. ಸೊ ಎರಡರ ಬಗ್ಗೆನೂ ಹೇಳೋದಾದ್ರೆ ಏನು ಹೇಳ್ತಾರೆ Tharun Sudhir ಅವ್ರಿಗೆ ಮದುವೆ ಫಿಕ್ಸ್ ಆಗಿದೆ ಅನ್ನೋ ಒಂದು ಇನ್ಫಾರ್ಮೇಶನ್ ಸಿಗ್ತಾ ಇರುವಂಥದ್ದು?
ಸಿಗ್ತಾ ಇದೆ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆದಮೇಲೆ ಹೇಳ್ತಾನೆ ಅವನೇ. ನಿಮ್ಮನ್ನೆಲ್ಲ ಬಿಟ್ಟು ಮಾಡೋಕ್ಕಾಗತ್ತಾ ಮೀಡಿಯಾದವ್ರನ್ನ, ನೀವು ನಮ್ಮ ಉಸಿರು. ಸೊ ಹೇಳ್ತಾನೆ ಎಲ್ಲರಿಗೂ, ಎಲ್ಲರನ್ನೂ ಹೇಳಿ ಕರೆದು ಮಾಡ್ತಾನೆ
ಈಗ ಸೀರಿಯಲಲ್ಲಿ ಹೇಳ್ತಾ ಇದ್ರಿ ಮಯೂರಿ ತುಂಬ ಒಳ್ಳೆ ಹೆಣ್ಮಗಳು, ಅವಳು ನಮ್ಮ ಮಗನಿಗೆ ಸೂಟಬಲ್ ಆಗ್ತಾಳೆ ಅಂತ ಹೇಳ್ತಾ ಇದ್ರಿ.
ಅಷ್ಟೇ.
ಇಲ್ಲೂ ಕೂಡ ರಿಯಲ್ ಲೈಫ್ನಲ್ಲೂ ಕೂಡ Tharun Sudhir ಅವ್ರಿಗೆ ಬೊಂಬೆ ಅಂತಹ ತುಂಬ ಮುದ್ದಾದ ಮತ್ತು ಗುಣವಂತೆಯ ಹುಡುಗಿಯನ್ನು ಹುಡುಕಿರುವಂಥದ್ದು ನೀವು.
ಹುಡುಕ್ತಾ ಇದ್ದೀವಿ, ಹುಡುಕ್ತಾ ಇದ್ದೀವಿ, ಹುಡುಕ್ತಾ ಇದ್ದೀವಿ ಅಷ್ಟೇ.
Sonal Monteiro ಅಲ್ವಾ?
ಕನ್ಫರ್ಮ್ ಆಗಿಲ್ಲ ಇನ್ನು.
ಓಕೆ, ಯಾವ ಅಂದರೆ ಮಾತುಕತೆ ಆ ಥರದ್ದೆಲ್ಲ ಏನಾಗಿ?
ಆದರೆ ಈಗ ಆಷಾಢ ಬಂತಲ್ಲ, ಈಗ ಮಾತಾಡೋಕ್ಕಾಗಲ್ಲ. ಆಷಾಢ ಮುಗಿದ ಮೇಲೇ ಏನು ಮನಸ್ಸು ಮಾಡಿದ್ರು ಒಂದು ದಿವಸದಲ್ಲೇ ಮದುವೆ ಆಗೋಗುತ್ತೆ ಅಲ್ವಾ? ಸೊ ಇನ್ನೂ ಟೈಮ್ ಕೂಡಿ ಬಂದಿಲ್ಲ ಅವನಿಗೆ.
ಬಟ್ ಎಲ್ಲರೂ ಹೇಳ್ತಿದ್ದಾರೆ ಆಗಸ್ಟ್ಗೆ ಡೇಟ್ ಫಿಕ್ಸ್ ಆಗಿದೆ, 4th 5th 6th ಆ ಥರ ಅಂತ ಹೇಳಿ.
ಇಲ್ಲ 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 ಇಲ್ಲ, ಸುಳ್ಳದು.
ಆದರೆ ನೀವು ರೆಡಿ ಸೋನಾಲ್ನ ಮದುವೆ ಮಾಡ್ಕೊಳ್ಳೋದಕ್ಕೆ?
ಯಾರನ್ನ ದಾರೀಲಿ ಹೋಗೋರ್ನ ಕರ್ಕೊಂಬಂದು ನಾನು ಇಷ್ಟಪಟ್ಟಿದ್ದೀನಿ ಅಂದರೆ ನಾವು ಮಾಡ್ತೀವಿ.
ಓ, ಹಂಗಾದ್ರೆ ಇಷ್ಟಪಟ್ಟು ಮಾಡ್ತಾ ಇರೋದಾ ಮದುವೆ?
ಹೌದು ಹೌದು, ಯಾರನ್ನು ಕರ್ಕೊಂಡು ಬಂದು ಮಾಡ್ತೀವಿ, ಮದುವೆ ಮಾಡ್ತೀವಿ.
ಅಂದರೆ ಅವರು ತರುಣ್ ಅವರು ಯಾವಾಗಲೂ ಹೇಳ್ತಾ ಇದ್ರು, ಅಮ್ಮ ನನಗೆ ಮದುವೆ ಮಾಡೋದಕ್ಕೆ ರೆಡಿಯಾಗಿ ಕುಂತ್ಬಿಟ್ಟವ್ರೆ, ಮನೆಗೆ ಹೋದರೆ ಅದೇ ಪ್ರಾಬ್ಲಮ್ ಅಂತ.
ಬಟ್ ಅವನು ಸಾಧಿಸ್ಬೇಕು, ನನ್ನ ಜೀವನದಲ್ಲಿ ಸಾಧಿಸ್ಬೇಕು, ಚಿತ್ರರಂಗದಲ್ಲಿದ್ದೀವಿ, ಏನಾದರೂ ಒಂದು ಗುರಿ ಮುಟ್ಟಬೇಕು, ನಮ್ಮದೇ ಆದ ಒಂದು ಛಾಪನ್ನು ಮೂಡಿಸ್ಬೇಕು. ಇವತ್ತಿಗೂ ಅದೇ ತಲೆಯಲ್ಲಿದೆ ಅವನಿಗೆ, ಬೇರೆ ಇನ್ನೇನು ಕೇಳಿದ್ರು ಹೇಳಲ್ಲ ಅವನು.
ಮದುವೆ ಅಂದರೆ ಇನ್ನೂ ಸಾಧಿಸೋದಿದೆ ಅಂತನಾ?
ಅಯ್ಯೋ, ಮದುವೆ ಸಾಧಿಸೋದು, ಮದುವೆ ವಿಷಯನೇ ಮಾತಾಡ್ಬೇಡ ನೀನು ನನಗೆ ಅಂತಾನೆ.
ಜೊತೆಗೆ ಈಗ ತುಂಬ ಸಕ್ಸಸ್ ಪೀಕಲ್ಲಿದ್ದಾರೆ ಅಮ್ಮ Tharun Sudhir ಅವರು. ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಇದೆ. ಏನು ಹೇಳ್ತೀರಿ, ಎಷ್ಟು ಖುಷಿ ಆಗ್ತಿದೆ?
ನಿಮ್ಮ ಖುಷಿ ಆಗುತ್ತೆ. ದೇವರು ಒಂದು ಅವನ ಆಶೀರ್ವಾದ ಮಾಡಿದ್ದಾನೆ, ದೇವರು ಅವನ ಕಡೆ ಇದ್ದಾನೆ ಅಂತಂದರೆ ಅದಕ್ಕಿಂತ ಇನ್ನೇನು ಸಂತೋಷ ಬೇಕು ನಮಗೆ.
ನೀವು ಯಾವಾಗಲೂ ಹೇಳ್ತಾ ಇದ್ರಿ, ಒಂದು Tharun Sudhir ನಂದಕಿಶೋರ್ ಅಷ್ಟೇ ಅಲ್ಲ ನನ್ನ ಮಕ್ಕಳು, ದರ್ಶನ್ ಕೂಡ ನನ್ನ ಮಗ ಅಂತ ಹೇಳ್ಬಿಟ್ಟು.
ಹೌದು, ಯಾವತ್ತೂ ಹೌದು.
ಸೊ ಈಗ ನಿಮಗೆ ಗೊತ್ತಿರುವಂಥದ್ದೇ ಏನು ಹೇಳ್ತೀರಾ ಅಮ್ಮ?
ಏನು ನಮ್ಮ ಮಗ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಈಗ ಎಲ್ಲರಿಗೆ ಕೆಲವೊಬ್ಬರೆಲ್ಲ ಇರ್ತಾರೆ, ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಹೇಳ್ತೀವಿ, ಹಾಗೆ ನಮ್ಮ ಮಕ್ಕಳವರು.
ಅದೇ ಅವರು ಈಗ ಜೈಲು.
ಅವ್ರ ವಿಷಯವಾಗಿ ನಾನೇನು ಮಾತಾಡೋಕ್ಕೆ ಇಷ್ಟಪಡಲ್ಲಪ್ಪ.
Thank you ಅಮ್ಮ, thank you so much, thank you. So ನೋಡಿದ್ರಲ್ಲ, ಇದಿಷ್ಟು Malathi Sudhir ಅವ್ರ ಮಾತು. ಸದ್ಯದಲ್ಲೇ ಅವರು ಅವ್ರ ಮಗನ ಮದುವೆ ಬಗ್ಗೆ ಗುಡ್ ನ್ಯೂಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಸದ್ಯದಲ್ಲೇ ಇಡೀ ಚಿತ್ರರಂಗ ಏನು ಈ ವಿವಾದಗಳೆಲ್ಲಿಂದ ಎಲ್ಲ ಸುದ್ದಿ ಆಗ್ತಿದೆ, ಅದನ್ನು ಬಿಟ್ಟು ಒಂದು ಮದುವೆ ದಿಬ್ಬಣ ಹೊರಡಲಿ ಅಂತ ನಾವು ಕೂಡ ಆಶಿಸ್ತೀವಿ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.